ಇಂಟ್ರಾಕ್ಟ್ ಮಾಡ್ದು ಎಲ್ರಿಗೂ ನಮಸ್ಕಾರ ಈಗ ಪ್ರತಿ ವರ್ಷದಂತೆ ಈ ವರ್ಷನೂ ಸಮೇತ ಬೇಸಿಗೆ ಕಾಲ ಶುರುವಾಗಿದೆ ಈ ಬೇಸಿಗೆಯಲ್ಲಿ ತಾಪಮಾನ ಹೆಚ್ಚಿಗೆ ಹೆಚ್ಚಿಗೆ ಇರೋದರಿಂದ ನಮ್ಮ ಝೂನಲ್ಲಿರ್ತಕ್ಕಂಥ ಪ್ರಾಣಿಗಳಿಗೆ ಅನುಕೂಲ ಆಗೋ ದೃಷ್ಟಿ ದೃಷ್ಟಿಯಿಂದ ಈ ಎಲ್ಲ ಮನೆಗಳಿಗೂ ನಾವು ನೀರಿನ ಜೆಟ್ಗಳು ಹಾಗೂ ನೀರಿನ ಸಿಂಪಡಿಕೆ ಎಲ್ಲ ಸುಮಾರು ನಲವತ್ತೈದು ಮನೆಗಳಿಗೂ ಸಮೇತ ಈ ವ್ಯವಸ್ಥೆಯನ್ನು ಈಗಾಗಲೇ ಮಾಡಿದ್ದೀವಿ ಇದನ್ನು ನಾವು ಇದರಲ್ಲಿ ನಮಗೆ ಈ ಗ್ರೇಟ್ ಏಪ್ಸ್ ಅಂತ ಬರುತ್ತೆ ಗ್ರೇಟ್ ಏಪ್ಸ್ ಅಂದರೆ ಗೊರಿಲ್ಲ ವರಂಗುಟಾಸ್ ಅನಿಮಲ್ಸು ಇಂಥ ಅನಿಮಲ್ಸ್ಗೆ ಪ್ರತಿದಿನ ಎರಡು ಬಾರಿಯಂತೆ ತಂಪಿನ ತಾಜಾ ಎಳ್ನೀರು ಮತ್ತು ಫ್ಯಾನು ಏರ್ ಕೂಲರ್ ವ್ಯವಸ್ಥೆ ಇವನ್ನೆಲ್ಲ ಸಮೇತ ಈ ಝೂನಲ್ಲಿ ಈಗಾಗಲೇ ಮಾಡಿ ಮಾಡಲಾಗಿರುತ್ತದೆ ಹಾಗೂ ಈ ಹಣ್ಣಿನಲ್ಲಿ ತಂಪಾದ ಹಣ್ಣುಗಳು ಕಲ್ಲಂಗಡಿ ಕರ್ಬೂಜ ಸೌತೆಕಾಯಿ ಈ ಥರ ತಂಪಾದ ಈ ಹಣ್ಣುಗಳನ್ನು ಸಮೇತ ಎಲ್ಲ ಪ್ರಾಣಿಗಳಿಗೂ ಅಂದರೆ ಸಸ್ಯಾಹಾರಿ ಪ್ರಾಣಿಗಳಿಗೆ ಇವನ್ನು ಕೊಡ್ತಾ ಇರ್ತೇವೆ ಉಷ್ಣಾಂಶವನ್ನು ನಿಯಂತ್ರಿಸಲು ಎಸ್ಪೆಷಲಿ ನಾವು ಕರಡಿಗಳಿಗೆ ಕರಡಿಗಳಿಗೆ ಉಷ್ಣಾಂಶ ಇದು ಮಾಡಲು ಐಸ್ ಬ್ಲಾಕ್ ಐಸ್ ಬ್ಲ್ಯಾಕ್ಗಳನ್ನು ಸಮೇತ ಕೊಡ್ತಾ ಇರ್ತೇವೆ ಅದೇ ರೀತಿ ಕೆಲವೊಂದು ಪ್ರಾಣಿ ಇದರಲ್ಲಿ ಈಗ ಜಿಂಕೆ ಕಡುವೆಗಳು ಮತ್ತು ಇಂಡಿಯನ್ ಗಾರು ಈ ಇದಕ್ಕೆಲ್ಲವ ಈ ಕೆಸರಿನ ಕೊಳ ತಂಪಾಗಲಿಕ್ಕೋಸ್ಕರ ಕೆಸರಿನ ಕೊಳಗಳನ್ನು ಸಮೇತ ಮಾಡಿ ಅದನ್ನು ವ್ಯವಸ್ಥೆಯನ್ನು ಈಗಾಗಲೇ ಮಾಡಲಾಗಿದೆ ಹಾಗೂ ಎಲ್ಲ ಪ್ರಾಣಿಗಳ ಮನೆಗಳಲ್ಲೂ ಸಮೇತ ನೆರಳಿನ ಆಶ್ರಯಕ್ಕೋಸ್ಕರ ಒಂದು ಶೆಡ್ಗಳು ಟೈಪು ನೆರಳಿನ ಆಶ್ರಯ ಮತ್ತು ಇದನ್ನು ಮಾಡಲಾಗಿದೆ ಈಗ ನಾವು ಆನೆಗಳಿಗೆ ಈ ಅಮ್ರಲಾ ಟೈಪು ಅಮ್ರಲಾ ಟೈಪು ನೀರಿನ ಸಿಂಪರಣಿಕೆಯನ್ನು ಈಗ ಆ ಕಾಮಗಾರಿನೂ ಸಮೇತ ಕೈಗೊಂಡಿದ್ದೀವಿ ಅದು ಅಲ್ಲಿ ಮುಕ್ತಾಯ ಅಂತಕ್ಕೆ ಬಂದಿರ್ತದೆ ಮತ್ತೆ ಈ ಎಲ್ಲ ತಾರಸಿಗಳಿಗೂ ಎಲ್ಲ ಪ್ರಾಣಿಗಳ ಮನೆಗಳ ಮೇಲಿರ್ತಕ್ಕಂಥ ತಾರಸಿಗಳಿಗೆ ಸುಣ್ಣನ ಹಚ್ಚಿ ಸುಣ್ಣ ಹಚ್ಚಿದ್ರೆ ಅದು ಒಳಗಡೆ ಇರೋ ಅಲಿಮನ್ಸ್ ಇದಕ್ಕೆ ಕೂಲಾಗಿರ್ತದೆ ಈ ರೀತಿ ನಾವು ಈ ಬೇಸಿಗೆಯಿಂದ ಪ್ರಾಣಿಗಳಿಗೆ ಆಗುವ ಈ ಹೆಚ್ಚಿನ ತಾಪಮಾನದಿಂದ ಅವು ಅನುಭವಿಸುವ ಒಂದು ಇದಕ್ಕೆ ನಾವು ಒಳ್ಳೆಯ ರೀ ಇದನ್ನು ತಂಪಾದ ವಾತಾವರಣ ಕ್ರಿಯೇಟ್ ಮಾಡ್ಕೊಳ್ಳಿಕ್ಕೆ ಈಗಾಗಲೇ ನಮ್ಮ ವೆಟನರಿ ಸಿಬ್ಬಂದಿ ಹಾಗೂ ನಮ್ಮ ಆರ್ ಎಫ್ ಒ ಹಾಗೂ ಬಯಾಲಜಿಸ್ಟು ಮತ್ತು ಎಜುಕೇಷನ್ ಆಫೀಸರ್ಸು ಈ ಎಲ್ಲ ಟೀಮ್ಗಳನ್ನು ಒಳಗೊಂಡಂತೆ ಈ ಎಲ್ಲ ಕಾರ್ಯಗಳನ್ನು ಈಗಾಗಲೇ ಹಮ್ಮಿಕೊಂಡಿದ್ದೀವಿ ಹಾಗಾಗಿ ನಮ್ಮ ಝೂನಲ್ಲಿ ಪ್ರಾಣಿಗಳು ಸಮೇತ ಈ ತಂಪಾದ ವಾತಾವರಣಗಳಲ್ಲಿ ಅವು ಆರೋಗ್ಯಕರವಾಗಿ ಇರ್ತವೆ ಇನ್ನು ಮುಂದುವರಿದು ನಾವು ಹಕ್ಕಿ ಜ್ವರದ ಬಗ್ಗೆ ಇತ್ತೀಚೆಗೆ ಚಿಕ್ಕಬಳ್ಳಾಪುರ ಮತ್ತು ಬಳ್ಳಾರಿ ಪ್ರದೇಶದಲ್ಲಿ ಹಕ್ಕಿ ಜ್ವರ ಕಂಡುಬಂದಿದ್ದು ಅದಕ್ಕೆ ಪೂರ್ವಕವಾಗಿಯಂತೆ ನಮ್ಮ ಮೈಸೂರು ಝೂ ಝೂನಲ್ಲಿ ಈ ಪ್ರವೇಶ ದೂರದಲ್ಲಿ ಏನು ವಿಸಿಟರ್ಸ್ ನಮ್ಮ ಪ್ರವಾಸಿಗರು ಬರ್ತಾರೆ ಅಲ್ಲಿ ಫುಟ್ ಟಿಪ್ಸ್ ಅಂತ ಹೇಳಿ ಅದನ್ನು ವ್ಯವಸ್ಥೆ ಮಾಡಿರ್ತೀವಿ ಎಲ್ಲ ಪ್ರಾಣಿಗಳು ಮನೆಗಳಲ್ಲೂ ಸಮೇತ ಫುಟ್ ಟಿಪ್ಸ್ ಅಂದರೆ ಕಾಲವನ್ನು ಅದನ್ನು ರದ್ದುಕೊಂಡು ಅದರಿಂದ ಒಳಗಡೆ ಹೋಗ್ಬೇಕು ಅದನ್ನು ತೊಗೊಂಡಿದ್ದೀವಿ ಮತ್ತು ಈಗ ಒಂದು ಪ್ರಾಣಿ ಮನೆಯಿಂದ ಇನ್ನೊಂದು ಪ್ರಾಣಿ ಮನೆಗೆ ಅಲ್ಲಿ ಕ್ಲೀನ್ ಮಾಡ ನೋಡ್ಕಂತ ಪ್ರಾಣಿ ಪಾಲಕರು ಸಮೇತ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹೋಗಾಗಿಲ್ಲ ಅವರು ಆ ಮನೆಗಳಲ್ಲೇ ಇರಬೇಕು ಮತ್ತು ಅಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಅವರಿಗೆ ಪಿ ಪಿ ಕಿಟ್ಟು ಮತ್ತು ಮಾಸ್ಕು ಹ್ಯಾಂಡ್ ಕ್ಲೀನರ್ ಹ್ಯಾಂಡ್ ಇದು ಗ್ಲೋವರ್ಸು ಇವನ್ನೆಲ್ಲ ಆಲ್ರೆಡಿ ಗಾಲೆ ಅವ್ರಿಗೆ ಸಪ್ಲೈ ಮಾಡಿದ್ದೀವಿ ಅದನ್ನು ನಮ್ಮ ವೆಟ್ ಟೈಮು ನಿರಂತರವಾಗಿ ಸುಪ್ರವಿಷನ್ನು ಮಾಡ್ತಿರ್ತಾರೆ ಈಗ ಅದಕ್ಕೆ ಎವರಿ ಸರ್ವೈವಲ್ ಲೈನ್ಸ್ ಸರ್ವೈಲೆನ್ಸ್ ಮಾಡಿ ಮೃಗಾಲಯ ಕಾರಂಜಿ ಮತ್ತು ಕೂರ್ಗಳ್ಳಿ ಮನೆಯ ಮನೆಗಳಿಂದ ಏನದು ಪೀಕಲ್ಸ್ ಅಂದರೆ ಮಲಮೂತ್ರ ಮಲಾನ ಕಲೆಕ್ಟ್ ಮಾಡಿ ಅದನ್ನು ಸೂಕ್ತ ಲ್ಯಾಬುಗಳಿಗೆ ಪ್ರತಿನಿತ್ಯ ಲ್ಯಾಬುಗಳಿಗೆ ಅಂದರೆ ಆ ಥರ ಸಿಂಪ್ಟಮ್ ಕಂಡು ಬಂದ ತಕ್ಷಣ ಲ್ಯಾಬುಗಳಿಗೆ ಕಳಿಸಿ ಅದರಿಂದ ಪರೀಕ್ಷಾ ವರದಿಗಳನ್ನು ಸಮೇತ ತರಿಸ್ಕೊಳೋ ವ್ಯವಸ್ಥೆಯೂ ಸಮೇತ ಈಗಾಗಲೇ ಮಾಡಲಾಗಿದೆ ಹಾಗೂ ಈಗ ಏನು ಕೆಲವು ಮಾಂಸಾಹಾರಿ ಪ್ರಾಣಿಗಳಿಗೆ ಚಿಕ್ಕನ್ ಕೋಳಿ ಮಾಂಸವನ್ನು ಕೊಡ್ತಾ ಇದ್ದೀವಿ ಅದ್ರ ಬಗ್ಗೆ ಹೇಳಬೇಕು ಅಂದರೆ ಈಗ ನಾವು ಜೀವವಿರೋ ಕೋಳಿನ ಪರ್ಚೇಸ್ ಮಾಡಿ ಅದನ್ನು ನಮ್ಮ ವೆಟ್ ಟೀಮು ಆರೋಗ್ಯಕರ ಬಗ್ಗೆ ಚೆಕ್ ಮಾಡ್ತದೆ ಚೆಕ್ ಮಾಡಿದ ನಂತರದಲ್ಲಿ ಅದನ್ನು ಸ್ಕಿನ್ಲೆಸ್ ಮಾಡ್ತೀವಿ ಸ್ಕಿನ್ಲೆಸ್ ಮಾಡಿದ ನಂತರ ಪೊಟ್ಯಾಷಿಯಂ ಪರಮಾನೇಟ್ ಇದರಲ್ಲಿ ಅದನ್ನು ವಾಶ್ ಮಾಡಿ ನಂತರದಲ್ಲಿ ನಾವು ಸಂಬಂಧಪಟ್ಟ ಪ್ರಾಣಿಗಳಿಗೆ ಆ ಆಹಾರನ ಒದಗಿಸ್ತಾ ಇರ್ತೀವಿ ಆದ್ದರಿಂದ ಇಲ್ಲಿವರೆಗೂ ನಮ್ಮ ಝೂನಲ್ಲಿ ಅಕ್ಕಿ ಜ್ವರದ ಬಗ್ಗೆ ಇಲ್ಲಿವರೆಗೂ ಯಾವುದೇ ಒಂದು ಇದು ಸಮೇತ ಕಂಡು ಬಂದಿಲ್ಲ ಆದ್ದರಿಂದ ಈ ಈ ರೀತಿಯಲ್ಲಿ ನಾವು ಅಕ್ಕಿ ಜಗಳ ನಿರ್ವಹಣೆ ಹಾಗೂ ಬೇಸಿಗೆ ತಾಪಮಾನದ ನಿರ್ವಹಣೆಯನ್ನು ಯಶಸ್ವಿಯಾಗಿ ಮಾಡ್ಕೊಂಡು ಹೋಗ್ತಾ ಇರ್ತೀವಿ